ನೋಡಿ, ಇವ್ರು ಯಾವ ಥರ ಮಾಡಿದ್ದಾರೆ ಅಂದರೆ, ಒಂದು 100ರಿಂದ 150 ಫೀಟ್, ಒಂದು 200 ಫೀಟು ಉದ್ದ ಇದೆ. 200 ಫೀಟ್ ಉದ್ದ ಮತ್ತು ಒಂದು 2 ಫೀಟ್ ಅಗಲ ಇದೆ. ಅಂಥದ್ರಲ್ಲಿ ಒಂದು ಎಷ್ಟಪ್ಪ, ಒಂದು 1, 2, 3, 4, 5, 6, 6 ಮಾಡ್ಕೊಂಡಿದ್ದಾರೆ ಇಲ್ಲಿ, ಸರಿನಾ? ಮತ್ತು ಈ ಕಡೆ ಒಂದು 11 ಇದಾವೆ. ಈ ಥರ ಲೈನ್ ಮಾಡ್ಕೊಂಬಿಟ್ಟು ಇಲ್ಲೇ ಕಪ್ಪೆ ಚಿಪ್ಪಲ್ಲಿ ಇದರಲ್ಲೇ ಹಾಕ್ತಾರಂತ, ಬಾಟ್ಲಲ್ಲೇ ಹಾಕಿಬಿಟ್ಟು ಅದನ್ನು ಗ್ರೋ ಮಾಡ್ತಾರೆ. ತುಂಬ ಚೆನ್ನಾಗಿದೆ ರೈತ ಬಂದವರೆ. ನೀವು ಕೂಡ ಈ ಕಡೆ ಬಂದ್ರಪ್ಪ ಅಂದರೆ ಬಂದುಬಿಟ್ಟು ಇದನ್ನು ವಿಸಿಟ್ ಮಾಡಿ, ನಿಮಗೂ ಒಂದು ಐಡಿಯಾ ಬರುತ್ತೆ. ಐಡಿಯಾ ಬಂದು ನೀವು ಮಾಡ್ಬೋದು ಇದನ್ನು. ಒಳ್ಳೆ ಚೆನ್ನಾಗಿದೆ ಮುತ್ತಿನ ಕೃಷಿ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಾತಲಗೆರೆ ಬಂದಿದ್ದೆ. ಗದಗ ಜಿಲ್ಲೆ ಗದಗ ತಾಲೂಕಿನ ಗ್ರಾಮವಾದಂಥ ಹಾತಲಗೆರೆ ಗ್ರಾಮಕ್ಕೆ ಬಂದಿದ್ದೆ. ಇಲ್ಲಿ 3 ಜನ ಸ್ಟೂಡೆಂಟ್ಸ್ ಕೂಡಿ, MBA students ಕೂಡಿ ಅವರು ಮುತ್ತಿನ ಕೃಷಿ ಮಾಡಿದರು. ಇಲ್ಲಿ ಬಂದಾಗ ಅವರು ಫೋನ್ ಮಾಡಿದ್ದೆ, ಅವರು ಇಲ್ಲಿ ಇದ್ದಿದ್ದಿಲ್ಲ. ಹಾಗಾಗಿ ನಾನೇ ವೀಡಿಯೋ ಮಾಡ್ತಾಯಿದ್ದೀನಿ ಅವ್ರ ಜೊತೆ. ಅವ್ರು ಸಿಗ್ತಾಯಿಲ್ಲ. ಅವ್ರು ಸಿಗ್ತಿದ್ದರೆ ಅವರು ಈ ಮುತ್ತಿನ ಕೃಷಿಯ ಅನುಭವ ಯಾವ ಥರ ಇದೆ ಮತ್ತು ಅವರು ಯಾವ ಥರ ಅವರು ಲಾಭ ಮತ್ತು ನಷ್ಟ ಯಾವ ಥರ ಆಯಿತು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ಬೇಕನ್ನೋದಿತ್ತು. ಅವರು ಇದ್ದಿದ್ದಿಲ್ಲ. ಮತ್ತು ನಾ ಮೊನ್ನೆ ಏನಂತಾರಲ್ಲ, ಯೂಟ್ಯೂಬ್ದಾಗ ನೋಡಿದಾಗ ಏನಂತಂದ್ರೆ ಒಂದು 6 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅವರು ಇದಕ್ಕೆ. ಕಪ್ಪೆ ಚಿಪ್ಪು ಅದೆಲ್ಲ ತೊಂಬರೋಕ್ಕೆ ಒಂದು 6 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರು. ಒಂದು 6 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಮೊದಲೇ ಕೃಷಿಗೆ ಅವರು 13.5 ಲಕ್ಷ ಆದಾಯ ಆಗಿತ್ತು ಅವರಿಗೆ, ಸರಿನಾ ರೈತ ಬಾಂಧವರೇ? ಆ ಥರ ಒಂದು ಆದಾಯ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ನಾನು ನೋಡಿ ತುಂಬ ಖುಷಿಯಾಯಿತು. ನಾನು ಮತ್ತು ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ವ್ಯೂವರ್ಸ್ಗೆ ಅನುಕೂಲ ಆಗಲಿ ಅಂತ, ಮತ್ತು ನಮ್ಮದು ಗದಗ ಜಿಲ್ಲೆನೇ, ಅವ್ರನ್ನ ಹುಡ್ಕೊಂಬಂದೆ ಇಲ್ಲಿಗೆ. ಬಟ್ ಅವ್ರು ಇದ್ದಿಲ್ಲ. ಆದ ಕಾರಣಕ್ಕೋಸ್ಕರ ನಾನೇ ಮಾತಾಡ್ತಾಯಿದ್ದೀನಿ ರೈತ ಬಾಂಧವರೇ. ಇದೇ ನೋಡಿ ಕಲ್ಲಿನ ಕ್ವಾರೆ ಅದು ಅವ್ರದ್ದು. ಈ ಕಲ್ಲಿನ ಕ್ವಾರೆನ ವೇಸ್ಟ್ ಮಾಡಬಾರ್ದು ಅನ್ನೋದು. ಈ ಕಲ್ಲಿನ ಕ್ವಾರೆಲಿ ಯಾವಾಗಲಾದ್ರೂ ನೀರು ಇದ್ದೇ ಇರ್ತೈತಿ. ಅದನ್ನು ಅದು ವೇಸ್ಟ್ ಆಯಿತು ಮೊದಲೇ. ಇದು ಕಲ್ಲಿನ ಕ್ವಾರೆ ಎಲ್ಲ ವೇಸ್ಟ್ ಆಯಿತು, ನೀರಲ್ಲಿ ತುಂಬಿಕೊಂಡಿದ್ದೆಲ್ಲ ವೇಸ್ಟ್ ಆಯಿತು. ಇದನ್ನು ಯಾವ ಥರ ಸದುಪಯೋಗ ಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಅವರು ಆಲೋಚನೆ ಮಾಡಿದಾಗ ಈ ಒಂದು ಕೃಷಿ ಅವರಿಗೆ ತಲೆಯಲ್ಲಿ ಬಂದಿದೆ. ಮಾಡಿದಾಗ ಈ ಥರ ತುಂಬ ಚೆನ್ನಾಗಿ, ತುಂಬ ಏನಂತಾರಲ್ಲ, ಮುನ್ನಡೆಸ್ಕೊಂಡು ಹೋಗ್ತಾಯಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅವ್ರು ಇದ್ದರೆ ಖಂಡಿತವಾಗಲೂ ಅವ್ರ ಫೋನ್ ನಂಬರು ನಾವು ಹಾಕೇ ಹಾಕ್ತಿದ್ದೆ. ಯಾಕಂದರೆ ಬೇರೆ ರೈತರಿಗೆ ಕೂಡ ಅನುಕೂಲ ಆಗಲಿ, ಸರಿನಾ? ಆಲ್ಮೋಸ್ಟ್ ಆಲ್ ನಮ್ಮ ಕೃಷಿ ಹೊಂಡ ಇದ್ದೇ ಇರ್ತವೆ. ಏನಪ್ಪ, ನಮ್ಮ ಬಯಲು ಸೀಮೆಯಲ್ಲಿ ಕೃಷಿ ಹೊಂಡ ಇದ್ದೇ ಇರ್ತವೆ. ಮತ್ತು ಈ ಥರ ನೀರಿನ ವ್ಯವಸ್ಥೆ ಇದ್ದೇ ಇರ್ತೈತಿ. ಒಂದೇನಪ್ಪ ಅಂದರೆ 100ಕ್ಕೆ ಒಂದು 5%, 100ಕ್ಕೆ ಒಂದು 5 ಜನಕ್ಕಾದ್ರೆ ಅನುಕೂಲ ಇದ್ದೇ ಇರ್ತೈತಿ. ಅನುಕೂಲ ಇದ್ದರು ಅನುಕೂಲಸ್ಥರು ಮಾಡ್ಕೊತಿದ್ರು. ಬಟ್ ಏನಪ್ಪ ಅಂದ್ರೆ ಅವರು ಸಿಗಲೇ ಇಲ್ಲ. ಮತ್ತು ಇನ್ನೊಂದು ಸರಿ ಬರ್ತೀನಿ, ಬಂದಾಗ ಅವ್ರ ಜೊತೆ ಮಾತಾಡಿ ಇದನ್ನು ಯಾವ ಥರ ಅವರು ಮುನ್ನಡೆಸ್ಕೊಂಡು ಹೋಗ್ತಾಯಿದ್ದಾರೆ ಮತ್ತು ಇದರ ಏನಂತಾರಲ್ಲ, ಇದನ್ನು ಹೇಗೆ ಖರ್ಚು ಮತ್ತು ವೆಚ್ಚ ಮತ್ತು ಇದಕ್ಕೆ ಯಾವ ರೋಗಗಳು ಬರ್ತವೆ, ಅದನ್ನೆಲ್ಲ ಮಾತಾಡಿಸಿ ಮತ್ತು ಇನ್ನೊಂದು ಸರಿ ವಿಡಿಯೋ ಮಾಡಿ ಹಾಕಿ ಹಾಕ್ತೀನಿ. ಜಸ್ಟ್ ಇದೊಂದು ಇರಲಿ ಅನ್ನೋದಕ್ಕೆ ಸ್ಯಾಂಪಲು ವಿಡಿಯೋ ಮಾಡಿದ್ದೀನಿ. ನಿಮಗೂ ಯಾರಿಗಾದರೂ ಈ ಮುತ್ತಿನ ಕೃಷಿ ಮಾಡ್ಬೇಕನ್ನೋರಿದ್ದರೆ ನೀವು ಡೈರೆಕ್ಟ್ ಇಲ್ಲಿಗೆ ಬನ್ನಿ. ಇಲ್ಲಿಗೆ ಬಂದು ಇವ್ರ ಜೊತೆ ಸಮಾಲೋಚನೆ ನಡೆಸಿದ ಮೇಲೆ ನಿಮಗೂ ಒಂದು ಐಡಿಯಾ ಬರ್ತೈತಿ, ಓ ನಾನು ಮಾಡಿದರೆ ಯೋಗ್ಯನಾ, ಸರಿನಾ ರೈತ ಬಂದವರೇ, ನಾನು ಮಾಡಿದರೆ ಚಲೋ ಆಗುತ್ತಾ ಅನ್ನೋದ್ರ ಬಗ್ಗೆ ನೀವೇ ಡಿಸೈಡ್ ಮಾಡ್ಕೊಂಬಿಟ್ಟು ಈ ಮುತ್ತಿನ ಕೃಷಿ ಮಾಡ್ಬೋದು. ಯಾಕೆಂದರೆ ಒಬ್ಬರು ಮಾಡೋದಕ್ಕಿಂತ ಒಂದು ನಾಲ್ಕೈದು ಜನ ಕೂಡ್ಬಿಟ್ಟು ಮಾಡಿದರೆ ಇನ್ನೂ ತುಂಬ ಒಳ್ಳೆಯದೇ, ಸರಿನಾ? ತುಂಬ ಚೆನ್ನಾಗಿದೆ ಇದು. ನೋಡಿ ಕೂಡಲೇ ನನಗೆ ಖುಷಿ ಅನಿಸ್ತು. ಯಾಕಪ್ಪ ಅಂದರೆ ಕಲ್ಲಿನ ಕೋರೆಯಲ್ಲಿ ಈ ಥರ ಮಾಡ್ಕೊಂಡಿದ್ದಾರಲ್ಲ, ಅದು 3 ಜನ MBA students ಕೂಡ್ಬಿಟ್ಟು ಮಾಡಿದ್ದಾರೆ ಅಂತಿದ್ರೆ ಅವ್ರಿಗೂ ಮತ್ತು ಸಫಲತೆ ಸಿಗಲಿ, ಇದರಲ್ಲಿ ಇನ್ನೂ ಚೆನ್ನಾಗಿ ಸಫಲತೆ ಸಿಗಲಿ ಅಂತ ಹಾರೈಸ್ತಾ ಮತ್ತು ಮುಂದಿನ ಸಿಗೋಣ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ.